Friends, Shobha Motekar ಚಾನಲ್ಗೆ ಸ್ವಾಗತ. ನಾನಿವತ್ತು ಕರಿ ಎಳ್ಳಿನ ಉಂಡೆ ಹೆಂಗೆ ಕಟ್ಬೇಕು ಅನ್ನೋದು ಹೇಳ್ತೇನೆ ನೋಡಿರಿ. ಏನೇನು ಬೇಕು ಅನ್ನೋದು ಹೇಳ್ತೇನೆ ನೋಡಿರಿ. ಒಂದು 1/4 kg ಇಲ್ಲಿ ಕರಿ ಎಳ್ಳು ತೊಗೊಂಡೇನಿ ರೀ. ಒಂದು 1/4 kg ಬೆಲ್ಲ ತೊಗೊಂಡೇನಿ ರೀ. ಸ್ವಲ್ಪ ಪುಟಾಣಿ ಹಿಟ್ಟು ತೊಗೊಂಡೇನಿ ನೋಡಿರಿ. ಇದು ಜಾಜಿಕಾಯಿ ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡೇನಿ ರೀ. ಒಂದು 2ರಿಂದ 3 ಸ್ಪೂನ್ ತುಪ್ಪ ತೊಗೊಂಡೇನಿ ನೋಡಿರಿ. ಈಗ ಇದು ಕರಿ ಎಳ್ಳು ನಾನು ಕ್ಲೀನ್ ಮಾಡಿದ್ದೈತ್ರಿ ಇದು. ಈಗ ಇದನ್ನು ತೊಳ್ಕೊಳ್ಳೋದು ನೋಡ್ರಿ. ಒಂದು 2-3 ಸತಿ ನೀರು ಹಾಕಿ ಕ್ಲೀನ್ ಮಾಡ್ಕೋಬೇಕ್ರಿ. ತೊಳ್ಕೊಂಡು ಹುರ್ಕೋಬೇಕು ನೋಡ್ರಿ ಅದ. ನೋಡ್ರಿ, ಕರಿ ಎಳ್ಳಿನ ಉಂಡೆ ಭಾಳ ಚಲೋ ಆಗ್ತಾವೆ ನೋಡ್ರಿ. ಪಂಚಮಿ ಒಳಗೆ ಉತ್ತರ ಕರ್ನಾಟಕದೊಳಗೆ ಇದೆಲ್ಲ ಥರ ಉಂಡೆ ಮಾಡ್ತಾರೆ ನೋಡ್ರಿ. ನಾನು ಇವತ್ತು ಕರಿ ಎಳ್ಳಿಂದ ಹೆಂಗೆ ಮಾಡ್ಬೇಕು ಅನ್ನೋದು ತೋರಿಸ್ಕೊಡ್ತೇನೆ ನೋಡ್ರಿ. ಇದನ್ನು ನಾವು ಸ್ವಲ್ಪ ಸಣ್ಣ ಫ್ಲೇಮ್ ಇಟ್ಕೊಂಡು ಜಾಸ್ತಿ ಹುರಿಬಾರ್ದ್ರಿ. ಹುರಿದ್ರೆ ಮತ್ತೆ ಕಪ್ಪಗಾಗ್ತಾವ್ರಿ. ಒಂದು ಸ್ವಲ್ಪ ಕ್ರಿಸ್ಪಿ ಆಗುವಂಗೆ ನಾವು ಹುರ್ಕೋಬೇಕು ನೋಡ್ರಿ. ಈಗ ನಾನು ಇದು 2-3 ಸತಿ ತೊಳ್ಕೊತೇನೆ ನೋಡ್ರಿ. ನೋಡ್ರಿ, ಎಳ್ಳು ಒಂದು 2-3 ಸತಿ ನೀರು ಹಾಕಿ ಕ್ಲೀನಾಗಿ ತೊಳ್ಕೊಂಡೇನೆ ನೋಡ್ರಿ. ಈಗ ಇಲ್ಲಿ ಇದು ಹುರಿತೇನೆ ನೋಡ್ರಿ ನಾನು. ಇದು ಕ್ರಿಸ್ಪಿ ಆಗೋವರೆಗೂ ನಾವು ಒಂದು 5 ನಿಮಿಷ ಚೆನ್ನಾಗಿ ಹುರ್ಕೋಬೇಕು ನೋಡ್ರಿ. ನಿಧಾನವಾಗಿ ಗ್ಯಾಸ್ ಫ್ಲೇಮ ಜೋರು ಇಡುವಂಗಿಲ್ಲ ರೀ. ಯಾಕಂದ್ರೆ ಕೆಳಗಡೆ ಹೊತ್ತು ಬರ್ತಾವೆ. ಮೊದ್ಲ ಕರಿ ಎಳ್ಳಲ್ರಿ ಇವು, ಹೊತ್ತಿದ್ದು ಗೊತ್ತಾಗಂಗಿಲ್ಲ. ಆಮೇಲೆ ಬಾಯಲ್ಲಿ ಕೈ ಕೈ ಆಗಿಬಿಡ್ತಾವ್ರಿ ಇವು. ಅದಕ್ಕೆ ನಾವು ಗ್ಯಾಸ್ ಫ್ಲೇಮ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನವಾಗಿ ಹುರಿಬೇಕು ನೋಡ್ರಿ. ಕೈ ಬಿಡಬಾರ್ದ್ರಿ. ಕೈ ಬಿಟ್ಟರೆ ಕೆಳಗೆ ಹೊತ್ತಿ ಬಿಡ್ತಾವೆ ನೋಡ್ರಿ. ಸ್ವಲ್ಪ ಕ್ರಿಸ್ಪಿ ಆಗುವವರೆಗೂ ನಾವು ಒಂದು 5 ನಿಮಿಷದ ಹುರ್ಕೋಬೇಕು ನೋಡ್ರಿ. ನೋಡ್ರಿ, ಈಗ ನಾನು 3ರಿಂದ 4 ನಿಮಿಷ ಹುರ್ಕೊಂಡಿದ್ದೀನಿ ನೋಡ್ರಿ. ಚಟಪಟ ಶಬ್ದ ಆಗ್ತಾಯಿದೆ ನೋಡ್ರಿ. ಈಗ ಚೆನ್ನಾಗಿ ಹುರ್ಕೊಂಡಿದೆ ನೋಡ್ರಿ. ಇದು ಈ ರೀತಿ ಶಬ್ದ ಬಂದರೆ ಇದು ಎಳ್ಳು ಹುರಿದಿದ್ದು ಆಗಿದೆ ಅಂಥೇಳಿ ಅರ್ಥ ನೋಡ್ರಿ. ಇದು ಇನ್ನೊಂದೊಂದು ಒಂದೇ ಒಂದು ನಿಮಿಷ ಬಿಟ್ಟು ನಾವಿದು ಎಳ್ಳು ತೆಗೆದು ಬಿಡೋಣ ನೋಡ್ರಿ. ಆಗಿದೆ ಈಗ ನೋಡ್ರಿ. ಈಗ ಎಳ್ಳು ಕಂಪ್ಲೀಟ್ ಹುರಿದಿದ್ದು ಆಗಿದ್ದು ನೋಡ್ರಿ. ಈಗ ತುಂಬ ಚೆನ್ನಾಗಿ ಹುರಿದಿದ್ದಾಗೈತಿ. ಈಗ ಇದು ನಾವು ತೆಗೆದು ಇದೇ ಒಲೆ ಮೇಲೆ ನಾವು ಪಾಕ ಮಾಡಲಿಕ್ಕೆ ಇಡೋಣ ನೋಡ್ರಿ. ನಾನು ಬೆಲ್ಲ ನೀರಲ್ಲಿ ಕರಗಿಸ್ಲಿಕ್ಕೆ ಇಟ್ಟೀನಿ ರೀ. ಅರ್ಧ ಎಲ್ಲ ಕರಿಗೈತೆ ನೋಡ್ರಿ ಈಗ ಅದ. ಇನ್ನೊಂದು ಸ್ವಲ್ಪ ನಾವಿದು ಪೂರ್ತಿ ಕರಗಿಸ್ಕೊಂಡು ಒಂದೆಳೆ ಪಾಕ ಮಾಡ್ಕೊಳ್ಳೋದು ನೋಡ್ರಿ. ಭಾಳ ಗಟ್ಟಿ ಪಾಕ ಏನು ಬ್ಯಾಡ್ರಿ, ಒಂದೆಳೆ ಪಾಕ ಆದ್ರೆ ಸಾಕು ನೋಡ್ರಿ. ನೋಡ್ರಿ, ಬೆಲ್ಲ ಎಲ್ಲ ಕರಿಗಿದೆ, ಆದರೆ ಇನ್ನೂ ಪಾಕ ಒಂದೊಂದು ಸ್ವಲ್ಪ ಬರಬೇಕು, ಇನ್ನೊಂದು ಸ್ವಲ್ಪ ಬರಬೇಕು ನೋಡ್ರಿ. ಇನ್ನೊಂದು 1-2 ನಿಮಿಷ ಇನ್ನೊಂದು ಸ್ವಲ್ಪ ಇದು ಬೆಲ್ಲ ಎಲ್ಲ ಕರಗಿದ ನಂತರ ಪಾಕ ನೋಡೋಣ ನೋಡ್ರಿ. ತುಂಬ ಚೆನ್ನಾಗಿ ಬಂದೈತೆ ನೋಡ್ರಿ ಪಾಕ. ನೋಡ್ರಿ ಎಳೆ ಹೆಂಗೆ ಬರ್ತಾಯಿದೆ ನೋಡ್ರಿ. ಈಗ ನಮ್ಮ ಪಾಕ ಬಂದಿದೆ ನೋಡ್ರಿ. ನೋಡ್ರಿ, ಪಾಕದಲ್ಲಿ ನಾವು ಒಂದು ಸ್ವಲ್ಪ ತುಪ್ಪ ಹಾಕೊಂಡು ನೋಡ್ರಿ. ತುಪ್ಪ ಹಾಕಿ ತಿರುಗಬೇಕು ನೋಡ್ರಿ ಅದು ಚೆನ್ನಾಗಿ. ಇದು ಏಲಕ್ಕಿ ಹಾಗೂ ಜಾಜಿಕಾಯಿ ಶುಂಠಿ ಪುಡಿ ನೋಡ್ರಿ. ಈಗ ಈ ಕರಿ ಎಳ್ಳನ್ನು ಸ್ವಲ್ಪ ಸ್ವಲ್ಪ ಹಾಕಿ ನಾವು ತಿರುಗಿಸ್ಕೊಂಡು ನೋಡ್ರಿ. ಚೆನ್ನಾಗಿ ತಿರುಗಿಸ್ಕೊಂಡ್ರೆ ಸ್ವಲ್ಪ ಸ್ವಲ್ಪನೇ ಹಾಕೊಂಡ್ರೆ ಇದೊಂದು ಸ್ವಲ್ಪ ಸ್ವಲ್ಪ ಹಾಕಿ ನೋಡ್ರಿ. ಇದು ಅಷ್ಟು ಹಾಕೊಂಡು ನೋಡ್ರಿ. ನೋಡ್ರಿ, ಈ ಥರ ಚೆನ್ನಾಗಿ ಪಾಕದಲ್ಲಿ ನಾವು ಕಲಿಸ್ಬೇಕು ನೋಡ್ರಿ ಅದು. ಕೊನೆಗೆ ಅದರಲ್ಲಿ ನಾವು ಸ್ವಲ್ಪ ಪುಟಾಣಿ ಹಿಟ್ಟು ಹೇಳಿದ್ನಲ್ರಿ, ಅದೊಂದು ಸ್ವಲ್ಪ ಜಸ್ಟ್ ಅದು ಹಿಡ್ಕೋಬೇಕು ನೋಡೋದು. ಪುಟಾಣಿ ಹಿಟ್ಟೇನು ಜಾಸ್ತಿ ಹಾಕೋಂಗಿಲ್ಲ ರೀ. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ. ಇದೊಂದು ಸ್ವಲ್ಪ ಈಗ ತಣ್ಣಗಾಗ್ಬೇಕು ನೋಡ್ರಿ. ತಣ್ಣಗಾದ ನಂತರ ನಾವು ನಮ್ಗೆ ಯಾವ ಆಕಾರದಲ್ಲಿ ಬೇಕು ಆ ಆಕಾರದಲ್ಲಿ ಉಂಡೆ ಕಟ್ಕೊಂಡು, ಚಿಕ್ಕದು ಬೇಕಂದ್ರೆ ಚಿಕ್ಕದು ರೀ, ದೊಡ್ಡ ಬೇಕಂದ್ರೆ ದೊಡ್ಡ ರೀ. ಸ್ವಲ್ಪ ತಣ್ಣಗಾದ ನಂತರ ನಾನು ನಿಮ್ಗೆ ತೋರಿಸ್ತೇನೆ ನೋಡ್ರಿ ಅದು.
ಸ್ವಲ್ಪ ಹಿಂಗೆ ಆರಕ್ಕೆ ಬಿಡೋಣ್ರಿ. ಇದು ಸ್ವಲ್ಪ ಆರಿದ ನಂತರ ಸ್ವಲ್ಪ ಇದು ಗಟ್ಟಿ ಆಗ್ತೈತ್ರಿ. ಅವಾಗ ನಮ್ಗೆ ಉಂಡೆ ಕಟ್ಟಾಕ ಬರ್ತೈತೆ ನೋಡ್ರಿ. ನೋಡಿರಿ, ಎಷ್ಟು ಚೆನ್ನಾಗಿ ಗಟ್ಟಿ ಆಗೈತೆ ನೋಡ್ರಿ. ಈಗ ನಮ್ಗೆ ಉಂಡೆ ಕಟ್ಟಕ್ಕೆ ಬರ್ತೈತೆ ನೋಡ್ರಿ. ಈಗ ಕೈಗೆ ಒಂದು ಸ್ವಲ್ಪ ನಾವು ತುಪ್ಪ ಹಚ್ಕೊಂಡು ನೋಡ್ರಿ. ನೋಡಿರಿ, ಎಳ್ಳಿನ ಉಂಡೆ ಎಷ್ಟು ಚಲೋ ಆಗಾಕತ್ತಾವ ನೋಡ್ರಿ. ಕೈಗೆ ಹತ್ಕೊಳ್ಳೋದಿಲ್ಲ ನೋಡ್ರಿ. ಸ್ವಲ್ಪ ನಾವು ತುಪ್ಪ ಹಚ್ಚಿ ಮಾಡಿದ್ರೆ ನೋಡ್ರಿ. ನೋಡಿ ಫ್ರೆಂಡ್ಸ್, ತುಪ್ಪ ಹಚ್ಕೊಂಡು ಅಥವಾ ಹಾಲು ಹಚ್ಕೊಂಡು ನಾವು ಕಟ್ಬೋದು ನೋಡ್ರಿ. ಆದ್ರೆ ನಾ ಇಲ್ಲಿ ತುಪ್ಪ ಹಚ್ಕೊಂಡು ಕಟ್ಟಾಕತ್ತೇನೆ ನೋಡ್ರಿ. ನೋಡ್ರಿ. ನೋಡಿ ಫ್ರೆಂಡ್ಸ್, ಎಷ್ಟು ಚಲೋ ಆಗಾಕತ್ತಾವು. ಮಾಡಿ ನಾನು ನಿಮ್ಗೆ ಸರ್ವ್ ಮಾಡಿ ತೋರಿಸ್ತೇನೆ ನೋಡ್ರಿ. ನೋಡ್ರಿ, ಎಷ್ಟು ಚಲೋ ಬಂದ ನೋಡ್ರಿ ಉಂಡೆ ರೀ. 1/4 ಕೆಜಿಯಲ್ಲಿ ಇಷ್ಟು ಉಂಡೆ ಆಗಿದಾವೆ ನೋಡ್ರಿ. ಈ ನನ್ನ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ನೋಡಿರಿ ಫ್ರೆಂಡ್ಸ್. ಎಲ್ಲರಿಗೂ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.